ಪ್ಯಾಕೆಟ್ ಚಾಕ್ಲೇಟು, ಒಂದು ಬೂಮರ್ದು ಫುಲ್ಲು ಇದು, ಮತ್ತು ಒಂದು ಕೋಲ್ಡ್ ವಾಟರ್, ಚಿಲ್ಡ್ ವಾಟ್ರು ತೊಗೊಂಡಿದ್ದೀನಿ. ನೋಡೋಣ, ಇವಾಗ ತಿರುಪತಿಗೆ ಹೋಗ್ತಾ ಇದೀನಲ್ವಾ ನಮ್ಗೆ ಹಾಂ.
1000 ರೂಪಾಯಿ ಅಂತ ಆಟೋಕ. 1000 ರೂಪಾಯಿ ಅಂತ ಆಟೋಕ.
ಅಯ್ಯೋ, ನಾವು ಸಿಟಿಯೆಲ್ಲ ಬೆಳಗಿನ ಸಾಯಂಕಾಲ ಅಡ್ಡಾಡ್ರು 8 ಫೀಟ್ 1800 ರೂಪಾಯಿ ಕೊಡ್ತಾರೆ ಗುರು. ತಿರುಪತಿ ಇಲ್ಲಿ ಮೋಕಾಲ್ ಮೆಟ್ಲು ದೇವಸ್ಥಾನ ಇಲ್ಲಿ ಕಾಣಿಸ್ತಾ ಇದೆ ನಿಮ್ಗೆ. ಭಯನೇ ಇಲ್ಲ. ಬರ್ರಿ ಬರ್ರಿ, ಹಿಡಿ ಬರ್ರಿ ಬರ್ರಿ ಡೇ. ಯಾರು ಹಿಡಿತಾ ಇಲ್ಲ ನಮ್ಮನ್ನ. ಮಸ್ತ್ ಆಗದಲ್ಲ ಇದು. ನೀಟಾಗಿ ಹೋಗಿ ಮ್ಯಾಚ್ ಮಾಡೋದು ಆಗ್ತಾ ಇದೆ.
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.
Your L fam, ಜೈ ಶ್ರೀರಾಮ್. ಸಿದ್ದಿಕಾ ಒಂದು ಬಾಡಿಗೆಗೆ ಹೋಗ್ತಾ ಇದೀನಿ. ಎಲ್ಲಪ್ಪ ಅಂದರೆ ತಿರುಪತಿ, ವೆಂಕಟರಮಣ ಸ್ವಾಮಿ ತಿರುಪತಿಗೆ ಹೋಗ್ತಾ ಇದ್ದೀನಿ. ಇದು ಸಡನ್ನಾಗಿ ಬಾಡಿಗೆ ಬಂದ್ಬಿಡ್ತು. ಏನು ಪ್ಲ್ಯಾನ್ಸೇ ಇರಲಿಲ್ಲ ಈ ಬಾಡಿಗೆದು. ಏನಂತಾರೆ, ಅಮೆಝಾನ್ ಅವ್ರದ್ದು. ಅವ್ರು ಅಮೆಝಾನ್ ಅವ್ರು ಹಂಗೆ ಗೊತ್ತಲ್ವ, ಟಕ್ಕನ್ ಫೋನ್ ಹಾಕ್ತಾರೆ, ಗಾಡಿ ಖಾಲಿ ಇದ್ರೆ ಹಾಕ್ಸ್ಕೊಂತಾರೆ, ಇಲ್ಲ ಅಂದರೆ ಇಲ್ಲ. ಇದು ಪಿಕಪ್ ಬಂದ್ಬಿಟ್ಟು ಮೆಜೆಸ್ಟಿಕ್ಕಿಂದ ಪಿಕಪ್ಪು, ತಿರುಪತಿ ಡ್ರಾಪು. ಈಗ ನಾನು ಫ್ಲೈಓವರ್ ಮೇಲೆ ಇದ್ದೀನಿ, ಹೆಬ್ಬಾಳ ಫ್ಲೈಓವರು, ಬ್ಯಾಟರಾಯನಪುರ ಮೇಲೆ. ಇಲ್ಲಿಂದ ಒಂದು 10-12 ಕಿಲೋಮೀಟರ್ ಅಲ್ಲಿ ಕೊರಿಯರ್ ಲೋಡಿಂಗ್ ಪಾಯಿಂಟು. ಇದೇ ಹೇಳಿದ್ದೆ ಇವತ್ತು, ಯಾಕಂದರೆ ಬೆಳಿಗ್ಗೆ 4:30ಗೆ ಎದ್ದೆ. 11 ಗಂಟೆವರೆಗೂ ನಿಮ್ಹಾನ್ಸ್ ಹಾಸ್ಪಿಟ್ಲಿಗೆ ಹೋದೆ. ಅಲ್ಲಿ ಹೋಗಿ ಚೆಕಪ್ ಎಲ್ಲ ಮುಗಿಸ್ಕೊಂಬರಕ್ಕೆ 11-12 ಗಂಟೆ ಆಯಿತು. ಬಂದು ನಮ್ಮ ದರ್ಶನ್ ಒಂದು ಪ್ಲೈವುಡ್ ಬಾಡಿಗೆ ಇತ್ತಂತೆ, ಮನೆಯಿಂದ ಹೊಸಕೋಟೆಗೆ ಹೋದೆ. ಅದು ಮುಗಿಸ್ಕೊಂಬರಕ್ಕೆ 6 ಗಂಟೆ ಆಯಿತು. ಮತ್ತು ಮಳೆ ಸ್ಟಾರ್ಟ್ ಆಯಿತು, ನಿದ್ದೆ ಇಲ್ಲ ಏನಿಲ್ಲ. ಇವ್ರು 12:30ಗೆ ಫೋನ್ ಹಾಕಿದ್ರು ಲೋಡಿದೆ ಅಂತ. ಈಗ 1 ಗಂಟೆ ಕರೆಕ್ಟಾಗಿ ಹೋಗ್ತಾ ಇದ್ದೀನಿ. 2 ಗಂಟೆಗೆ ರೀಚ್ ಆದ್ರೂ ಮಿಡ್ ನೈಟ್ ಹತ್ಕೊಂಡು ಹೋಗೋದು. ಒಂದು ಒನ್ ಅವರ್ ಸೈಡ್ಗೆ ಹಾಕಿ ಹೊಲ್ಕೊಂಡ್ಬಿಡ್ತೀನಿ, ನೋಡೋಣ ಏನಾದ್ರು ಗೊತ್ತಿಲ್ಲ. ಇವಾಗೂ ಒಂಥರ ನಿದ್ದೆ ಮಂಕಲ್ಲೇ ಮಾತಾಡ್ತಾ ಇರೋದು. ಸದ್ಯಕ್ಕೆ ಬರ್ರಿ, ಮುಂದೆ ಫಸ್ಟ್ ಆ ಲೊಕೇಶನ್ಗೆ ಹೋಗೋಣ, ಆಮೇಲೆ ಮಕ್ಳು ನೀರು ಹಾಕೊಬೇಕು ಸ್ವಲ್ಪ, ಅದೆಲ್ಲ ಆದ್ಮೇಲೆ ಸಿಗೋಣ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಲಾಸ್ಟ್ ಟೈಮ್ ವಿಡಿಯೋದಾಗ ಹೇಳಿದ್ದೆ, ಒಬ್ಬನೇ ಹೋಗ್ತಾ ಇದ್ನಿ, ಯಾರನ್ನ ಬಂದರೆ ಚೆನ್ನಾಗಿತ್ತು ಅಂತ. ಯಾವ ಬಾಡಿಗೆಗೆ ಅಂದರೆ ಧರ್ಮಸ್ಥಳದ ಬಾಡಿಗೆ. ಅದಕ್ಕೆ ನಮ್ಮ ಲೋಕಲ್ ಹುಡುಗ ಒಬ್ಬ ನಿಂಗೆ ನಮ್ಮ ಮನೆ ಹತ್ರ ಇರೋನೆ ವಾ, ನಮ್ಮ ಮನೆ ಹತ್ರ ಇರೋ ಹುಡುಗ ಮೆಸೇಜ್ ಹಾಕಿದ್ದ, ಬ್ರೋ ಎನಿ ಟೈಮ್ ನೀವು ಫೋನ್ ಹಾಕ್ರಿ, ನಾನು ಫ್ರೀ ಇರ್ತೀನಿ ಅಂತ ಹೇಳಿದ್ನು. ಅದಕ್ಕೆ ಈಗ ವೀಡಿಯೋ ಸ್ಟಾರ್ಟ್ ಮಾಡಿದ್ದಾದ್ಮೇಲೆ ಒಂದ್ಸರಿ ಟ್ರೈ ಮಾಡೋಣ ಫೋನ್ ಹಾಕಿದೆ, ಎತ್ತಲಿಲ್ಲ, ಬಂದ್ಬಿಟ್ಟೆ ನಾನು. ಒಂದು 10 ನಿಮಿಷ ಆದಮೇಲೆ ಆತನೇ ಫೋನ್ ಹಾಕಿದ್ನು, ಬ್ರೋ ಹೇಳಿ ಬ್ರೋ ಅಂತ. ಹಿಂಗೆ ಹೇಳ್ದೆ, ತಿರುಪತಿಗೆ ಹೋಗ್ತಾ ಇದೀನಿ ಬರ್ತೀರಾ ಅಂತ. ಬರ್ತೀನಿ ಬ್ರೋ, ಎಲ್ಲಿದ್ದೀರಾ ಅಂದರೆ, ಹಿಂಗೆ ಹೋಗ್ಬಿಟ್ಟಿದ್ದೀನಿ ಸ್ವಲ್ಪ ಮುಂದಕ್ಕೆ ಅಂದೆ. ಅದಕ್ಕೆ ಲೋಡ್ ಮಾಡ್ಕೊಂಡು ವಾಪಸ್ ಹಂಗೆ ಹೋಗ್ಬೇಕಲ್ಲ, ಮದನಪಲ್ಲಿ ಮೇಲೆ ಹೋಗೋಣ ಅಂತ ಲೋಡ್ ಮಾಡಿಕೊಂಡು ಮತ್ತೆ ಹಂಗೆ ಹೋಗಿ ಅವ್ರನ್ನ ಪಿಕ್ ಮಾಡಿಕೊಂಡು ಡೈರೆಕ್ಟಾಗಿ ತಿರುಪತಿ. ಬಟ್ ನೀವು ಅನ್ಕೊಂತ ಇರ್ಬೋದು ತಿರುಪತಿಗೆ ಹೋಗ್ತಾವ್ರೆ ಆರಾಮಾಗಿ ದರ್ಶನ ಗಿರ್ಶನ, ಅವೆಲ್ಲ ಆಗ್ದಿದ್ದ ಕೆಲಸ. ಯಾಕಂದ್ರೆ ಇವಾಗ ಸೀಸನ್ನು, ಜನ ತುಂಬೋಗಿರ್ತಾರೆ. ನಾವು ಹೋದ್ರೆ 2 ದಿನ ಆಗುತ್ತೆ ದರ್ಶನ. ಮೇಕೆ ಸರ್ಕಲ್ ಹೋಗ್ತಾ ಇದೀವಿ. ಈಗ ಲೈಟಾಗಿ ಹನಿ ಸ್ಟಾರ್ಟ್ ಆಗುತ್ತೆ ಮತ್ತೆ ಬೀಳಕ್ಕೆ, ಇಷ್ಟೊತ್ತು ನಿಂತೋಗಿತ್ತು. ಈಗ ಬರ್ರಿ ಹೋಗೋಣ. ಅಲ್ವಾ ಅಲ್ಲಿ ಫೋನ್ ಮೇಲೆ ಫೋನ್ ಹಾಕ್ತಾರೆ ಲೋಡಿಂಗ್ ಅವರು. ಲೋಡಿಂಗ್ ಹತ್ರ ಹೋಗಿ ಸಿಗಮ್ಮ. ಸದ್ಯಕ್ಕೆ ಇದು ಮೆಜೆಸ್ಟಿಕ್ ಹಿಂದ್ಗಡೆ ಅಂತ ಕಾರ್ಗೋ ಟರ್ಮಿನಲ್ ಹತ್ರ ಬಂದಿದ್ದೀನಿ. ಇಲ್ಲೆಲ್ಲ ಕಾರ್ಗೋ ಐಟಮ್ಸ್ ಎಲ್ಲ ಲೋಡಿಂಗ್ ಅನ್ಲೋಡಿಂಗ್ ಆಗೋದಿಲ್ಲೆಲ್ಲ ನೋಡ್ಬೋದು. ಟ್ರೈನ್ ಟ್ರ್ಯಾಕ್ ಇಲ್ಲಿ, ಇಲ್ಲೊಂದು ಎರಡು ಮೂರು ಟ್ರ್ಯಾಕು, ಮತ್ತು ನಮ್ಮ ಗಾಡಿ ಇಲ್ಲಿ ಲೋಡ್ ಆಗ್ತಾ ಇದೆ. ಒಬ್ಬನೇ ಅವನೇ ಲೋಡ್ ಮಾಡ್ತಾನೆ, ಅವ್ನ ಪಾಡ್ಗೆ ಒಂದು 35 ದೊಡ್ಡ ದೊಡ್ಡ ಚೀಲಗಳವೆ ಅಂತ ಮಾಡಲಿ. ನಮ್ಗೆ ಯಾಕೆ ಹೆಲ್ಪ್ ಮಾಡೋಕೆ ಹೋಗಲ್ಲ ನಾನು, ಯಾಕಂದರೆ ಜಾಸ್ತಿ ಕಡೆ ನೋಡಿ ಹೆಲ್ಪ್ ಮಾಡಿದ್ರೆ ನನ್ನ ಮಕ್ಕಳು ಕೃತಜ್ಞತೆ ಇಲ್ಲ, thanks ಅಂತ ಹೇಳಲ್ಲ, ಕಾಸು ಕೊಡೋದು ಬಿಡ್ರಿ thanks, ಅದಕ್ಕೋಸ್ಕರ ಹೆಲ್ಪೇ ಮಾಡೋಕೆ ಹೋಗಲ್ಲ. ಲಾಸ್ಟ್ ಟೈಮು ಇಲ್ಲೆಲ್ಲೋ ಲೋಡ್ ಮಾಡಿದ್ದೆ ಒಂದು ಸತಿ, ಮಧ್ಯಾಹ್ನ ಇಲ್ಲಿ ಬಂದು ಏರ್ಪೋರ್ಟ್ಗೆ ಹೋಗಿದ್ದೆ. ಇದು ಸೆಕೆಂಡ್ ಟೈಮ್ ಬಂದಿರೋ ಲೋಡಿಂಗ್ಕ. ಲೋಡ್ ಆಗ್ತಾ ಇದೆ, ಬರ್ರಿ ತೋರಿಸಿ ಹಿಂದ್ಗಡೆ ಏನು ಲೋಡ್ ಆಗ್ತಾ ಇದೆ ಅಂತ. ಈ ಥರದ್ದು 35 ಚೀಲಗಳವಂತೆ ಲೋಡ್ ಮಾಡಲಿ. ಲೈಟ್ ಆನ್ ಮಾಡಿಬಿಟ್ಟೆ, ಅವ್ನ ಪಾಡಿಗೆ ಅವ್ನು ಲೋಡ್ ಮಾಡ್ಕೊಳ್ಳಿ ಅಂತ. ಇಲ್ಲೊಂದು ವೈಟ್ ಕಟ್ಟಾಗ್ಬಿಟ್ಟೆ, ಜಾಯಿಂಟ್ ಆಗ್ಬೇಕು ಆ ಕಡೆಕ. ನೋಡೋಣ, ಲೋಡ್ ಮುಗೀತು ನೋಡ್ರಿ, ಅಷ್ಟೇ ಲೋಡ್, ವೈಟ್ಲೆಸ್ ಲೋಡ್ ಎಲ್ಲ. ಅಯ್ಯೋ ಕೆತ್ನಾ ಕೆಜಿ ಆಯೇಗಾ ಲಗ್ಭಗ್ ಏಕ್ ಟನ್ ಆಯೇಗಾ ಅಷ್ಟೇ, ಒಂದು ಟನ್ ಅಂದ್ಕೊಳ್ಳಿ ಹೆಚ್ಚು ಕಮ್ಮಿ. ಆರಾಮಾಗಿ ಹೋಗ್ಬೋದು, ಮೈಲೇಜ್ ಬರ್ತದೆ ಗಾಡಿ. ಎತ್ನ ಏನ ದೊಡ್ಡದಲ್ದು. ಸದ್ಯಕ್ಕೆ ಲೋಡ್ ಆಗದೆ ಎಕ್ಸಾಕ್ಟ್ CM ಮನೆಯಿಂದ ಸ್ವಲ್ಪ ಹಿಂದೆ ಇದ್ದೀನಿ. ನಮ್ಮ ರೈಟ್ ಸೈಡ್ ಗಲ್ಫ್ ಕೋರ್ಟ್ ಬರ್ತದೆ, ಲೆಫ್ಟ್ ಸೈಡ್ CM ಮನೆ ಬರ್ತದೆ. ಕೃಷ್ಣ ಏನೋ ಮನೆ ಹೆಸರು ಕೃಷ್ಣ ಅನಿಸ್ತದೆ ನೋಡೋದು. ಇದು ಗಲ್ಫ್ ಕೋರ್ಟು, ಈ ಕಾಂಪೌಂಡ್ ಆದಮೇಲೆ CM ಮನೆ ಬರೋದು. ನಮ್ಮ ಹುಡುಗ ಅವಾಗ ಹೇಳ್ದ ನಮ್ಮ ಫ್ರೆಂಡ್ ಒಬ್ಬ ಬರ್ತಾರೆ ಅಂತ, ಅವನು ನಾಗವಾರದಲ್ಲಿ ಸಿಗ್ತಾನೆ, ಕೋಲಾರ ಮೇಲೆ ಹೋಗ್ಬರೋಣ ಅಂತ ಪ್ಲ್ಯಾನು. ಮೊದಲು ಚಿಂತಾಮಣಿ ಮೇಲೆ ಮದನಪಲ್ಲಿ ಆ ಕಡೆ ಹೋಗೋಣ ಅಂದ್ಕೊಂಡ್ವಿ, ಅದು ಅಷ್ಟೇನು ಹೈವೇ ಚೆನ್ನಾಗಿಲ್ಲ. ಇದು top to top highway ಮಸ್ತಾಗಿರ್ತದಂತೆ. ನಾನು ನನಗೆ ಬುದ್ಧಿ ಬಂದಾಗಿಂದ ಬಸ್ಸಲ್ಲಿ ಹೋಗಿದ್ನತ್ತು, ನಮ್ಮ ಕಮರ್ಷಿಯಲ್ ಗಾಡಿಯಲ್ಲಿ ಯಾವುದು ತಿರುಪತಿಗೆ ಹೋಗಿಲ್ಲ, ಫಸ್ಟ್ ಟೈಮ್ ಹೋಗ್ತಾ ಇರೋದು. ನೋಡೋಣ ಯಾವ ಥರ ಇರ್ತದೆ ಎಕ್ಸ್ಪೀರಿಯನ್ಸು. ಅವ್ರನ್ನ ಪಿಕ್ ಮಾಡ್ಕೊಳ್ಳೋಣ, ಅವ್ರು ಪಿಕ್ ಮಾಡಿಕೊಂಡು ಆಮೇಲೆ ಸಿಗೋಣ ಬರ್ರಿ. ಹೊಸಕೋಟೆ ಟೋಲ್ ಹತ್ರ ಇದ್ದೀವಿ. ಹೊಸಕೋಟೆ ಟೋಲ್ ದಾಟ್ ಮುಂದೆ ಹೋಗ್ತಾ ಇದೀವಿ. ನಮ್ಮ ಹಿಂದೆ ಹೊಸಕೋಟೆ ಟೋಲ್ ಪಾಸ್ ಆಯಿತು. ನಮ್ಗೆ ಇ-ವೇ ಬಿಲ್ ಇನ್ನೂ ಕಳಿಸ್ಲಿಲ್ಲ. ಇ-ವೇ ಬಿಲ್ ಏನಪ್ಪ ಅಂದರೆ ಒಂದು ಮಿನಿಮಮ್ ಒಂದು 50,000 ಮೇಲೆ ಏನೇ ಗೂಡ್ಸ್ ನಾವು ಕ್ಯಾರಿ ಮಾಡ್ಬೇಕಂದ್ರೂ ಒಂದು ಇ-ವೇ ಬಿಲ್ ಅನ್ನೋದು ಮಾಡಬೇಕಾಗುತ್ತೆ. ಕಂಪ್ನಿಯವ್ರು ತಲೆ ಕೆಡ್ಸ್ಕೊಂತ ಇಲ್ಲ, ಪರವಾಗಿಲ್ಲ ಹೋಗಿ ನಮ್ಮದೇ ಎಲ್ಲ ರೆಸ್ಪಾನ್ಸಿಬಿಲಿಟಿ ಅಂದರು. ನಾವೇನು ಮಾಡೋಕ್ಕಾಗ್ತದೆ, ಹೋಗ್ತಾ ಇದ್ದೀವಿ ಅಲ್ಲೇ. ಅದಕ್ಕೆ ಅಲ್ಲಿ ಇ-ವೇ ಬಿಲ್ಗೋಸ್ಕರ ಅಲ್ಲಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದೆ, ಅದಕ್ಕೆ ಲೇಟ್ ಆಯಿತು. ಈಗ ಟೈಮ್ ಬಂದು 3:30 ಆಗ್ಬಿಟ್ಟಿದೆ. ನಾವು ಆಂಧ್ರ ಬಾರ್ಡ್ರ್ ಸೇರೋ ಸತ್ಕ, ಆಂಧ್ರ ಅಂದರೆ ಚಿತ್ತೂರು ಸಿಗುತ್ತಲ್ಲ ನಮಗೆ ಇದು ಫಸ್ಟು.
ಹಾಂ, ಚಿತ್ತೂರು.
ಸೊ ಚಿತ್ತೂರು ಸಿಗ್ತದೆ. ಚಿತ್ತೂರು ಅಷ್ಟೊತ್ತಿಗೆ ಇನ್ನೊಂದು 1 ಅವರಾ ಹೆಚ್ಚು ಕಮ್ಮಿ 1 ಅವರ್.
ಹಾಂ, ಅಲ್ಲಿ ಬಾರ್ಡ್ರಿಗೆ ಹೋಗಕ್ಕೆ 1 ಅವರ್ ಆಗುತ್ತೆ.
ಹಾಂ, ಮತ್ತೆ ಹಾಂ 1 ಅವರ್ ಮೇಲೆ ಆಗ್ತದ.
ಜಾಸ್ತಿನೇ ಹಿಡಿಯುತ್ತೆ, 1 ಅವರ್ಗಿಂತ ಜಾಸ್ತಿ.
ಮತ್ತೆ ನಾನು ಆವಾಗಲೇ ಹೇಳ್ದಾಗ ನಮ್ಮ ಫ್ರೆಂಡು ಇವರೇ ನಮ್ಮ ಜೊತೆ ಬರ್ತಾರೆ ಇದಕ್ಕೆ ತಿರುಪತಿಗೆ.
ಇವ್ರದ್ದು ಇಂಟ್ರಾ V30 ಇತ್ತು, ಸೊ ಅದರಿಂದ ಪರಿಚಯ ಆಗಿದ್ದು. ಈಗ ಹಿಂಗೆ ಮೊನ್ನೆ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ನಲ್ವಾ, ಯಾರನ್ನ ನೈಟ್ ಹೊತ್ತು ಒಬ್ಬನೇ ಹೋಗ್ತಾ ಇದ್ದೆ, ಯಾರಿಗಾರ ಬರಂಗಿದೆ ಇಷ್ಟ ಅಂತ ಹೇಳಿದ್ನಲ್ಲ, ಸೊ ಅವ್ರು ಮೆಸೇಜ್ ಹಾಕಿದ್ರು. ಹಂಗೆ ಅದಕ್ಕೋಸ್ಕರ ನೈಟ್ ಫೋನ್ ಹಾಕಿದೆ, ಅವರು ಫ್ರೀ ಇದ್ರಂತೆ. ಆತು ಹೋಗ್ತಾ ಇರೋದಷ್ಟೇ. ನೋಡೋಣ ಏನಾಗ್ತದ. ಈಗ ಕೋಲಾರ ಬೈಪಾಸ್ ಆಗಿದ್ದೀವಿ. ನಾನು ಒಂದು ಎರಡು ವೀಡಿಯೋ ಹಿಂದೆ ಒಂದು ಇನ್ಸ್ಟಾದಲ್ಲಿ ರೀಲ್ ಹಾಕಿದ್ನಿ ಈ ಥರ, ಏನಂತಪ್ಪ ಅಂದರೆ ನೈಟ್ ಹೊತ್ತು ಏನು ಬೇಡ ಬಿಡ್ಸಿದ್ರೆ ನಿದ್ದೆ ಕೆಟ್ಟು ಗಾಡಿ ಲಾಂಗ್ ಓಡಿಸೋದು ಹೆಂಗೆ ಅಂತ. ಆ ವಿಡಿಯೋ ಹೆಚ್ಚು ಕಮ್ಮಿ ಒಂದು 1 ಮಿಲಿಯನ್ ಹೋಗ್ಬಿಟ್ಟದೆ ಇನ್ಸ್ಟಾಗ್ರಾಮಾಗ. ಪ್ಲಸ್ ಒಂದು 2ರಿಂದ 2,500 ಕಮೆಂಟ್ಸ್ ಬಂದಿತ್ತು. ಅದರಲ್ಲಿ ಜಾಸ್ತಿ ಕಮೆಂಟ್ಸ್ ಏನಪ್ಪ ಬಂದಿರೋದಂದರೆ, ಒಂದು ಬ್ರೋ ಚಿಲ್ಡ್ ವಾಟ್ರ್, ಕೋಲ್ಡ್ ವಾಟ್ರಲ್ಲಿ ಮಖ ತೊಳ್ಕೊಂಡು, ಇಲ್ಲ ಜಾಸ್ತಿ ಕೋಲ್ಡ್ ವಾಟ್ರ್ ಕುಡೀರಿ. ಎರಡನೇದು ಬೂಮರ್ ಆಗಿರಿ, ಜಾಸ್ತಿ ನಿದ್ದೆ ಹೋಗ್ತದೆ. ಮೂರನೇದು ಚಾಕ್ಲೇಟ್ ಗಿಕ್ಲೇಟ್ ತಿನ್ನಿ ಅಂತ. ಅದಕ್ಕೋಸ್ಕರ ಒಂದು ಪ್ಯಾಕೆಟ್ ಚಾಕ್ಲೇಟು, ಒಂದು ಬೂಮರ್ದು ಫುಲ್ಲು ಇದು, ಮತ್ತು ಒಂದು ಕೋಲ್ಡ್ ವಾಟ್ರ್, ಚಿಲ್ಡ್ ವಾಟ್ರು ತೊಗೊಂಡಿದ್ದೀನಿ. ನೋಡೋಣ, ಇವಾಗ ತಿರುಪತಿಗೆ ಹೋಗ್ತಾ ಇದ್ದೀನಲ್ವಾ, ಇವಾಗ ಕೋಲಾರ ಬೈಪಾಸಿಂದ ಹೆಚ್ಚು ಕಮ್ಮಿ 180 ಕಿಲೋಮೀಟ್ರ್, 3 ಅವರ್ ಜರ್ನಿ ಇದೆ. ನೋಡೋಣ, ಇವೆಲ್ಲ ಯೂಸ್ ಮಾಡಿಕೊಂಡು ನಿದ್ದೆ ಬರ್ತದೆ ಇಲ್ಲ. 90% ನಿದ್ದೆ ಹೋಗ್ಬಾರ್ದು ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತಾ ಮುಂದೆ. ಸದ್ಯಕ್ಕೆ ಕರ್ನಾಟಕ RTO pass ಆಗ್ತಾ ಇದೀವಿ, ನೋಡ್ಬೋದು. ಬೆಳಗ್ಗೆ ಟೈಮ್ ಹೆಚ್ಚು ಕಮ್ಮಿ 6 ಗಂಟೆ ಆಗದೆ. ಏನಕ್ಕೆ ಲೇಟ್ ಆಯಿತು ಅಂದರೆ ಸ್ವಲ್ಪ ಬಿಲ್ಗಳು ಬರೋದು ಲೇಟ್ ಆಯಿತು, ಅದಕ್ಕೆ ಬಾರ್ಡರ್ ಕ್ರಾಸ್ ಮಾಡಿದ್ರೆ ಹಿಂದೆನೇ ಇದ್ದೆ. ಈಗ ಬಿಲ್ಗಳು ಬಂತು, ಅದಕ್ಕೆ ಪಾಸ್ ಆಗ್ತಾ ಇದ್ದೀವಿ. ಬಿಲ್ ಇಲ್ದಿರ ಬೇರೆ ಸ್ಟೇಟ್ಗೆ ಹೋದ್ರೆ ಕಷ್ಟ ಅಲ್ವಾ, ಅದಕ್ಕೋಸ್ಕರ ಹೋಗಲಿಲ್ಲ. ಮತ್ತು TP ಒಂದು ಆಗಿರಲಿಲ್ಲ, ಫೋನ್ ಸ್ವಿಚ್ ಆಫ್ ಆಗ್ಬಿಟ್ಟಿತ್ತು. ನಮ್ಗೆ ಗೊತ್ತಿರೋ number TP. Election time Andhra TP ಇಲ್ದಿರ ಹೋಗಿ ಸಿಗಾಕೊಂಡ್ರೆ ಸುಮ್ಮನೆ ಫೈನ್ಗಳು ಜಾಸ್ತಿ. ನಾರ್ಮಲ್ ಟೈಮ್ ಆದರೆ ರಿಸ್ಕ್ ತಗೊಂಡು ಹೋಗ್ಬಿಡೋದು. ನಾನು ಕೊಯಂಬತ್ತೂರು ಟ್ರಿಪ್ಪಲ್ಲಿ ನೋಡಿದರೆ ಹೋಗಿ ಬಂದ್ಬಿಟ್ಟಿದ್ದೀನಿ. ಬಟ್ ಇವಾಗ ರಿಸ್ಕ್ ತಗೊಳೋದು ಬೇಡ ಅಂತ ಅಷ್ಟೇ. ಇನ್ನೊಂದು 2 ಕಿಲೋಮೀಟ್ರು ಆಂಧ್ರ ಚೆಕ್ ಪೋಸ್ಟ್ ಬರ್ತದೆ. ಅಷ್ಟೊತ್ತು ನೋಡೋಣ, TP ಬಂದರೆ ಸೈಡ್ಗೆ ಹಾಕೊಂಡು TP ಬರೋರ್ಗು. ಇನ್ನೂ TP ಬಂದಿಲ್ಲ, ಕಳಿಸ್ತೀನಿ 5 ನಿಮಿಷ ಅಂದವ್ರೆ. ಎಲ್ಲ ಡೀಟೇಲ್ಸು, RC card, ನಮ್ಮ ಪರ್ಮಿಟ್ ಎಲ್ಲ ಕಳಿಸಿದ್ದೀನಿ. ಬರಲಿ, ಬಂದಮೇಲೆ ಅಪ್ಡೇಟ್ ಮಾಡ್ತೀನಿ. ಚೆಕ್ ಪೋಸ್ಟ್ ನೋಡೋಣ, ಹಿಡಿತಾರೆಲ್ಲ, ಎಲ್ಲ ಪಕ್ಕಾ ಅದೇ. ಇವತ್ತು ನೆಮ್ಮದಿಯಾಗಿ ಹೋಗ್ಬೋದು, ಭಯನೇ ಇಲ್ಲ. ಬರ್ರಿ ಬರ್ರಿ, ಹಿಡಿ ಬರ್ರಿ ಬರ್ರಿ ಡೇ. ಯಾರು ಹಿಡಿತಾ ಇಲ್ಲ ನಮ್ಮನ್ನು.
ಏನು ಚೆಕ್ ಪೋಸ್ಟ್ ಅಷ್ಟೇ.
ಎಲೆಕ್ಷನ್ ಅಲ್ಲ ಚೆಕ್ ಪೋಸ್ಟ್ ಇದು?
ಹಾಂ.
ಎಲೆಕ್ಷನ್ ಪ್ಲಸ್ ಬಾರ್ಡರ್ ಎರಡು.
ಬಾರ್ಡ್ರ್ ಮುಂದೆ.
ಬಾರ್ಡರ್ ಮುಂದೆನಾ ಇದು? ಬರೀ ಎಲೆಕ್ಷನ್.
ದೊಡ್ಡದಾಗೈತೆ ಅದು.
ಸೊ ಸದ್ಯಕ್ಕೆ ಎಲೆಕ್ಷನ್ ಚೆಕ್ ಪೋಸ್ಟು ಪಾಸ್ ಆಗಿದ್ದೀವಿ. ನೆಕ್ಸ್ಟ್ ಇನ್ನು ಬಾರ್ಡರ್ ಚೆಕ್ ಪೋಸ್ಟಿನ ಮುಂದಕ್ಕಂತೆ. ನಾನು ಈ ರೋಡ್ ಜಾಸ್ತಿ ಬಂದಿಲ್ಲ. ತಿರುಪತಿಗೆ ಹೋಗಿದ್ದೀವಿ, ಆ ಕಡೆ ಚಿಂತಾಮಣಿ ಮೇಲೆ ಹೋಗ್ಬಿಟ್ಟಿದ್ದೀವಿ. ಪ್ಲಸ್ ಬಸ್ಸಲ್ಲಿ ಹೋಗಿದ್ದು, ನೆಮ್ಮದಿಯಾಗಿ ಮಲ್ಕೊಂಡು ಹೋಗಿದ್ವಿ. ಇನ್ನೊಂದ್ಸತಿ ಕಾರಲ್ಲಿ ಹೋಗಿದ್ವಿ, ಯಾರೋ ಬೇರೆ ಓಡಿಸಿದ್ದು, ಅವಾಗೆಲ್ಲ ನಮ್ಮ ಕಾರ್ ಓಡ್ಸೋಕೆ ಬರ್ತಾ ಇಲ್ಲ. ನೆಮ್ಮದಿಯಾಗಿ ಮಲ್ಕೊಂಡು ಬೆಳಗ್ಗೆ ಕಣ್ಬಿಡೋ ಅಷ್ಟೊತ್ತ ದೇವಸ್ಥಾನ ಮೆಟ್ಲತ್ರ ಇರೋದು, ಸ್ನಾನ ಗೀನ ಮಾಡ್ಕೊಂಡು ಮೆಟ್ಲತ್ತು ಹೋಗ್ತಾ ಇರೋದು ಅಷ್ಟೇ. ಈ ಸತಿ ಓಡಿಸ್ಕೊಂಡು ಹೋಗ್ತಾ ಇದೀನಲ್ಲ, ಗೊತ್ತಾಗ್ತದೆ ಏನು ಎತ್ತ ಅಂತ. ಸದ್ಯಕ್ಕೆ ಚಿತ್ತೂರು ಇನ್ನೊಂದು 10-15 ಕಿಲೋಮೀಟ್ರ್ ಇದೆ. ಗಾಡಿ ಸೈಡ್ಗೆ ಹಾಕಿದೆ, ಯಾಕಂದರೆ ಡೆಫ್ದು ಲಾಸ್ಟ್ ಪಾಯಿಂಟಿಗೆ ಬಂತು. ಲಾಸ್ಟ್ ಪಾಯಿಂಟ್ ಒಳಗೊಂದಾಯ್ತು. ಸೊ ಸುಮ್ಮನೆ ಯಾಕೆ ರಿಸ್ಕು ಅಂದ್ಬಿಟ್ಟು ಸೈಡ್ಗೆ ಹಾಕಿ ಡೆಫ್ ಆಯಿಲ್ ಹಾಕ್ತಾ ಇದೀವಿ. ಹೆಂಗ ನಮ್ಮ ಫ್ರೆಂಡ್ ಇದ್ದಾರಲ್ಲ, ನನಗೆ ವೀಡಿಯೋ ಮಾಡೋ ಚಾನ್ಸ್ ಸಿಕ್ತಷ್ಟೇ. ಅದು ರೊಟೇಟ್ ಮಾಡಬೇಕು. ಹೇಳಿ, ಫಸ್ಟ್ ಇದು ತಿರುಗಿಸಿ ಆಮೇಲೆ ಅದು ರೊಟೇಟ್ ಮಾಡಬೇಕು. ಹಾಂ, ಮಸ್ತ್ ಆಗದಲ್ಲ ಇದು. ನೀಟಾಗಿ ಹೋಗಿ ಮ್ಯಾಚ್ ಮಾಡೋದು ಆಗ್ತಾ ಇದೆ. ಸ್ವಲ್ಪ ಹಿಂದೆ ನಡಿ ಹಂಗೆ. ಹಂಗೆ ಅನ್ಸ್ದಂಗೆ ಫುಲ್ ಹೋಗ್ಬಿಡ್ತದೆ. ನೋಡೋಣ, ಫುಲ್ ಹೋಗ್ತದಲ್ಲ.
ಹೋಗ್ತೈತೆ ಅದ್ರಾಗ, ಗೊತ್ತಾಗ್ತಾನೆ ಇಲ್ಲ.
ಹ್ಞೂ, ಅದು ಇಲ್ಲಿ ಪಿತ್ ಪಿತ್ ಅಂತ ಹೋದ ನೋಡಿ ಗಾಳಿ. ಏರೋಟ್ ಆತ ಹಾಕೊಂಡ್ವಿ. ಸ್ವಲ್ಪ ನೀರು ಹಾಕ್ಬಿಟ್ಟು, ಇಲ್ಲ ಅಂದರೆ ವೈಟ್ ವೈಟ್ ಪೌಡ್ರ್ ಆಗ್ಬಿಡ್ತದೆ. ಏನಂದ್ರೆ ಒಂದು 1-1.5 ಲೀಟ್ರ್ ಮಿಕ್ಕರೆ. ನಮ್ಮ ಹುಡುಗ ನೋಡಿಸ್ತಾವನೆ. ಹಿಂಗೊಬ್ರಿದ್ರೆ ಆರಾಮು. ಅವ್ರು ಸ್ವಲ್ಪ ದೂರ, ನಾವು ಸ್ವಲ್ಪ ದೂರ ಆಟ ಆಡ್ಕೊಂಡು ಓಡಿಸ್ಕೊಂಡ್ಬಿಡು. ಆಟ ಆಡ್ಕೊಂಡು ಓಡಿಸ್ಕೊಂಡು ಹೋದ್ರೆ ಓಡಿಸೋದೇ ಗೊತ್ತಾಗಲ್ಲ. ಒಬ್ಬನೇ ಓಡಿಸಿದ್ರೆ ಅಯ್ಯೋ ಇನ್ನೂ ಬಂದಿಲ್ಲ ಲೊಕೇಶನ್, ಇನ್ನೂ ಬಂದಿಲ್ವ ಅಂತ ಬೇಜಾರಾಗೋತದೆ.
ಏನು ಡಿಫೆ ತೋರಿಸಲ್ಲ.
ಹಾಂ, ಬರ್ತಾ ಸ್ವಲ್ಪ ರನ್ನಿಂಗ್ ಆಗಬೇಕಲ್ಲ. ಸ್ವಲ್ಪ ಸ್ಲೋ ಈ ಗಾಡಿ, ನಮ್ಮ ಟಾಟಾ ಥರ ಇಲ್ಲ. ಬಟ್ಟು ಗೊತ್ತಾ, ಫಸ್ಟು ಸೆಕೆಂಡ್ ಗೇರ್ ಸ್ವಲ್ಪ ಸ್ಲೋ ಇದು, ಪಿಕಪ್ ಇಲ್ಲ ನಮ್ಮ ಇಂಟ್ರಾ ಥರ. ಅದಾದಮೇಲೆ ಆರಾಮಾಗಿ ಹೋಗ್ತದೆ. ತಿರುಪತಿ ವೈಬ್ ಸ್ಟಾರ್ಟ್ ಆಯ್ತಪ್ಪ ನೋಡ್ರಿ ಬೆಟ್ಟಗಳು. ಇದ್ರೆಲ್ಲ ಹಿಂದ್ಗಡೆ ಎಲ್ಲ ಇರೋದು ಮೇನ್ ಬೆಟ್ಟ ಹಿಂದ್ಗಡೆ ಅಕ್ಕ. ಈಗ ನೋಡ್ತಾ ಇರ್ಬೋದು, ಇದು ತಿರುಪತಿ ಬೆಟ್ಟ ಪ್ಲಸ್ ಎಂಟ್ರೆನ್ಸ್ ಆ ಕಡೆ ಇತ್ತು. ನಾವು ತಿರುಪತಿ ಸಿಟಿ ಒಳಗೆ ಹೋಗ್ತಾ ಇದೀವಿ. ಅನ್ಲೋಡ್ ಲೊಕೇಶನ್ ಒಳಗಡೆ ಇರೋದು. ಇರ್ರಿ ಒಂದು ನಿಮಿಷ, ಮ್ಯಾಪ್ ಏನು ನೋಡ್ಬಿಡ್ತೀನಿ ಒಂದ್ಸಲ. ಸಿಟಿ ಒಳಗೆ ಹೋಗ್ತಾ ಇದೀವಿ ನಾವು, ಬೆಟ್ಟದ ಕಡೆ ಹೋಗ್ತಾ ಇಲ್ಲ. ಇದಾದ್ಮೇಲೆ ಡೈರೆಕ್ಟು ಕಾಳಹಸ್ತಿ, ಇನ್ನೊಂದು ಎರಡನೇ ಡ್ರಾಪ್ ಲೊಕೇಶನ್ನು. ನೋಡೋಣ ಬರ್ರಿ, ಫಸ್ಟ್ ಈ ಲೊಕೇಶನ್ಗೆ ಹೋಗೋಣ. ಅವ್ರು ಫೋನ್ ಮೇಲೆ ಫೋನ್ ಹಾಕ್ತಾರೆ, ಅಣ್ಣ ಬಿನ್ನರ್ ಅಂಡಿ ಅಣ್ಣ, ಬಿನ್ನರ್ ಅಂಡಿ ಅಣ್ಣ ಅಂತ ಪ್ರಾಣ ತಿಂತವ್ರೆ. ಹೋಗ್ಬಿಡೋಣ ಫಸ್ಟ್ ಅಲ್ಕ. ಸದ್ಯಕ್ಕೆ ಒಂದು 2 ಕಿಲೋಮೀಟ್ರ್ ಅದೇ. ಈ ವ್ಯೂ ಮಸ್ತಾಗಿತ್ತು ನೋಡ್ರಿ, ಅದಕ್ಕೆ ಒಂದ್ಸಲ ತೋರಿಸ್ಬಿಡೋಣ ಅಂತ. ಇಲ್ಲೇ ನಮ್ಮ ಮುಂದೆನೇ ಕಾಣಿಸೋದು ನೋಡ್ರಿ ತಿರುಪತಿ. ಇಲ್ಲಿ ಮೋಕಾಲ್ ಮೆಟ್ಲು ದೇವಸ್ಥಾನ ಇಲ್ಲಿ ಕಾಣಿಸ್ತಾ ಅದ್ ನಿಮ್ಗೆ. ಮತ್ತೆ ಗಾಡಿಗಳಲ್ಲಿ ಹೋದ್ರೆ ಇಲ್ಲಿ ಹೋಗ್ತೀವಿ ಈ ರೋಡು.
ಸಖತ್ತಾಗಿದೆ ಒಟ್ನಾಗ ನೋಡಕ್ಕೆ.
ಅಲ್ಲಿ ಬಸ್ಗಳು ಹೋಗೋ ದಾರಿ.
ಹಾಂ, ಇಲ್ಲಿ ನೋಡಿ ಬಸ್ಸು ಗಾಡಿಗಳೆಲ್ಲ ಹೋಗೋ ದಾರಿ ಇದು. ಇಲ್ಲಿ ನಡ್ಕೊಂಡು ಹೋದ್ರೆ ಹಿಂಗೆ ಹೋಗ್ತೀವಿ. ಜಾಸ್ತಿ ಶೇಕ್ ಆಗ್ತದೆ ಅಲ್ಲಿ, ಪಾಯಿಂಟು ಮಾಡೋಕ್ಕಾಗ್ತಾ ಇಲ್ಲ. ಸದ್ಯಕ್ಕೆ ಲೊಕೇಶನ್ ರೀಚ್ ಆಗಿದ್ದೀವಿ. ನಮ್ಮ ದೈನಂದಿನ ಕರ್ತವ್ಯಗಳೆಲ್ಲ ಮುಗಿಸ್ಕೊಂಡು ಗಾಡಿ ಹತ್ರ ಹೋಗ್ತೇವೆ. ಗಾಡಿ ಅನ್ಲೋಡ್ ಆಗ್ತಾಯಿತ್ತು, ಬರ್ರಿ ಏನಾಗೋದು ನೋಡೋಣ. ಸದ್ಯಕ್ಕೆ ನೋಡ್ರಿ ಇದು ಡೆಲಿವರಿ ಲೊಕೇಶನು. ನಮ್ಮ ಕಡೆ ಎಲ್ಲ ಟಾಟಾ ಎಸ್ಗಳು ಅದ್ರಾಗ ಇದ್ರಾಗ ಕೊಡೋದು, ಇದ್ರಾಗೆಲ್ಲ ಆಟೋಗಳೆಲ್ಲ ಎತ್ಕೊಂಡಿರ್ತಾರೆ ಡೆಲಿವರಿಗೆಲ್ಲ. ನಮ್ಮ ಗಾಡಿ ಅನ್ಲೋಡ್ ಆಗಿ ನಿಂತದೆ. ಬ್ರೋ ಏನಂತೆ ಬ್ರೋ?
ಏನಂತೆ ಅದೇ ಯಾವುದೋ ಹೈದರಾಬಾದ್ ಗಾಡಿ ಬಂದಂತೆ, ಎರಡು ಚೀಲ ಹಾಕ್ತಾರಂತೆ.
ಹಾಂ,
ಕೊಟ್ರೆ ಹಾಕೊಂಡು ಹೋಗ್ತೀನಿ, ಇಲ್ಲ ಅಂದ್ರೆ ಹಾಕೊಂಡು ಹೋಗಲ್ಲ ಅಂತ ಹೇಳಿದ್ದೀನಿ.
ಹೈದ್ರಾಬಾದ್ ಗಾಡಿ ಆಗಲ್ಲ ಆಗಲ್ಲ ಅಂತೇಳು.
ಹೈದರಾಬಾದ್ ಗಾಡಿ ಯಾವುದು ಅದೇ ಕೊಡ್ತಾರಂತೆ ನಂಬರ್.
ಕಾಲಾಸ್ತಿ ಲೊಕೇಶನ್ ಕೊಡೋಕೆ ಹೇಳು, ಹೋಗೋಣ.
ಬ್ರೋ ಅಲ್ಲಿ పంపించండి.
ಏ ಈಗ ಅವ್ರ ಗಾಡಿ ಬರೋರು ಕಾತ್ಕೊಂಡು ನಮ್ಕ ಆಗಲ್ಲ. ಸೀರಿಯಸ್ ಆಗದ್ನ?
ಹೋಗ್ಬೇಡ ನಾನು ಸೀರಿಯಸ್ ಆಗಿ ಹೇಳ್ದೆ.
ಏ ನಮ್ಗೆ ಅವೆಲ್ಲ ಹೇಳಿಲ್ಲಪ್ಪ ನಮ್ಮದು.
ಅವ್ರು ಹೇಳಿಲ್ಲ, ಅವ್ರು ಹೇಳಿದ್ರು ಅವ್ರು ಕೊಡಲ್ಲ ಅಂದ್ರು.
ಹಾಂ
ಅವ್ರಿಗೂ ನಂಗೆ ಸಂಬಂಧ ಇಲ್ಲ, ನೀವು ಕೊಟ್ಟರೆ ನಾವು ಹಾಕೊಂಡು ಹೋಗ್ತೀರಿ, ಇಲ್ಲ ನಾವು ಸೀದಾ ಹೊರಟೋಗ್ತೀರಿ ಅಂದ್ರು.
ಹಾಂ ಹಾಂ, ಏನಂದ?
ಸರಿ ಮಾತಾಡೋಣ, ಒಂದು 10 ನಿಮಿಷ ವೆಯ್ಟ್ ಮಾಡೋಣ, ಆಯ್ತು ನೀವು ಬರೋ ಗಂಟೆ ಹೆಂಗೂ ಆಗುತ್ತಲ್ಲ ಅಂತ.
ಏನೋ ಬರಲಿ ಅಲ್ಲ, ಏನು ಕೊಟ್ಟರೆ
ಏನು ಬರಲಿ, 300-400 ರೂಪಾಯಿ ಆದರೂ ಟಿಫನ್ಗೆ ಏನಕ್ಕೆ
ಟಿಫನ್ಗೆ ಆತದೆ, ಕೊಟ್ಟರೆ ಇಸ್ಕೊಂಡು ಹೋಗೋಣಪ್ಪ. ಇಲ್ಲ ಅಲ್ಲ ಗುರು, ಇಲ್ಲೆಲ್ಲ ನೋಡು ಆರಾಮ ಆಟೋಗಳಲ್ಲಿ ತುಂಬಿಸ್ತವ್ರೆ. ನಮ್ಗೆ ಆಯ್ತ.
1000 ರೂಪಾಯಿ ಅಂತ ಆಟೋಕ, 1000 ರೂಪಾಯಿ ಅಂತ ಆಟೋಕ.
ಹಾಂ, ಅಯ್ಯೋ ನಾವು ಸಿಟಿಯೆಲ್ಲ ಬೆಳಗಿನ ಸಾಯಂಕಾಲ ಅಡ್ಡಾಡ್ರೂ 8 ಫೀಟ್ 1800 ರೂಪಾಯಿ ಕೊಡ್ತಾರೆ ಗುರು.
ಸುಮ್ಮನೆ 1000 ರೂಪಾಯಿ ಇಲ್ಲ.
ಇವಾಗ 300 ರೂಪಾಯಿ CNG ಹೋಗ್ತದೆ.
ಎಲ್ಲ ಡೆಲಿವರಿ ಆಯ್ತಂದ್ರೆ ಮನೆಗೆ ಹೋಗೋದಷ್ಟೇ ಅಂತ.
ಅಲ್ಲ, 300 ರೂಪಾಯಿ CNG,
ನಾನು ಎಂತಾಯ್ತು ನಾನು మీకు ఖర్చు? గ్యాసే కదా,
200
డీజిలా 200 అంతేనా? మళ్ళీ ఏమని చేస్తారా?
ಲೋಕಲ್ ಬಾಡಿಗೆ.
అంతే అంత రేటుకు 2-3 వేలు డైలీ.
ಓಹೋ, ಒಳ್ಳೆ ಬಿಸ್ನೆಸ್ ಅಪ್ಪ. అంటే ఈ పొద్దు లేట్ కదా, డైలీ పొద్దున్నే అర్లీ మార్నింగ్ అయిపోతే ఈ పొద్దు లేటు ನೋಡು. ಲಾಸ್ಟ್ ನಮ್ಮ ಗಾಡಿ ಇಲ್ಲ ಅನ್ಲೋಡ್ ಆಯಿತು. ಲಾಸ್ಟಾಗಿ ಒಂದು ಆಫರ್ ಬಂತು, ಅವಾಗಲೇ ಹೇಳಿದ್ನಲ್ಲ, ಯಾವ ಎರಡು ಚೀಲ ಅದೇ ಹೈದ್ರಾಬಾದಿಂದ ಬರ್ತಾ ಇರೋದು, ಕಾಳಹಸ್ತಿಕಲ್ಲ, ಕಾಳಹಸ್ತಿಕ್ ಅಂತ. ಏನೋ ಒಂದು ಇನ್ನು 300-400 ಕೊಡ್ತಾರೆ, ಊಟಕ್ಕೆ ಹಾಕತ್ತೆ ಅಂದ್ಕೊಂಡ್ರೆ 100 ರೂಪಾಯಿ ಕೊಡ್ತೀನಿ ಅಂತ ಅವನು.
ಕೋಳಿ ಗಾಂಡು ಮಕ್ಕಳು ಚಿಲ್ಲರೆ ಚಿಲ್ಲರೆ ವ್ಯಾಪಾರ ಅನ್ಕೊಂಡಾರ.
ಏನು ಅವಮಾನಗಳು, 100 ರೂಪಾಯಿ ಅಲ್ಲ ಇದು ಅನ್ಕೊಂಬಿಟ್ಟಾರೆ ಏನದು ಚಿಲ್ಲ. ಆಟೋಗೆ 1000 ರೂಪಾಯಿ ಆಯ್ತು ದಿನಕ್ಕೆ, ಅವ್ನಿಗೆ 200 ರೂಪಾಯಿ ಡೀಸೆಲ್ ಹೋಗುತ್ತಂತೆ, 800 ರೂಪಾಯಿ ಲಾಭ. ಮಧ್ಯಾಹ್ನ ಮುಕ್ಕಾಲು ಭಾಗ ಮಧ್ಯಾಹ್ನಕ್ಕೆಲ್ಲ ಮುಗಿಸ್ಕೊಂಡು ಬಾಡಿಗೆ ಹೊಡಿತಂತ, ಲೋಕಲ್ ಬಾಡಿಗೆ. ಆಟೋ ಇಟ್ಕೊಂಡ್ಬಿಟ್ರೆ ಬೆಸ್ಟ್ ಅಪ್, ದೊಡ್ಡ ಗಾಡಿ ಇಟ್ಕೊಂಡಿಲ್ಲ ಅವ್ನು ಮಿನಿಮಮ್ 2,500 ಮಾಡ್ತಾನೆ ದಿನಕ್ಕೆ, 2,000 ಮಿನಿಮಮ್ ಆಗೇ ಆಗುತ್ತೆ.
ಹಾಗೆ ಆಗುತ್ತೆ 100%.
ಖರ್ಚು 400 ರೂಪಾಯಿ ತೆಗಿ, 1600 ರೂಪಾಯಿ ದಿನಕ್ಕೆ ಅಂದರೆ ನಾವು ಇಷ್ಟೆಲ್ಲ ದುಡಿದ್ರೆ ನಾವು ದುಡಿಯೋಕ್ಕಾಗಲ್ಲಪ್ಪ.
ತಿರುಪತಿ ಎಷ್ಟು ದೊಡ್ಡ ಏರಿಯಾ
ಪ್ಲಸ್ ಆ ಗಾಡೀಲಿ EMI ಎಷ್ಟಿರ್ತದೆ, ಮ್ಯಾಕ್ಸಿಮಮ್ 5-6 ಸಾವಿರ ಇರ್ತದೆ ತೊಗೊಂಡ್ರೆ. ಲೋ ಇನ್ವೆಸ್ಟ್ಮೆಂಟು ಹೈ ರಿಟರ್ನ್ಸು.
ನೋಡ್ರಿ. ನಮ್ದೇ ಆರ್ಸಿಲ್ಲ, ಅದಕ್ಕೆ ಹಾಕ್ಬಿಡೋಣ, 200 ರೂಪಾಯಿ ಕೊಡೋಣ, ಹಂಗೆ ಆಫರ್ ಕೊಡೋಣ ರಿಟರ್ನು.
ಸರಿ ಬರ್ರಿ, ಈಗ ಇನ್ನೊಂದು ಕಾಳಹಸ್ತಿದ ಲೊಕೇಶನ್ ಕಳಿಸ್ತಾರೆ, ವೆಯ್ಟ್ ಮಾಡ್ತಾ ಇದ್ದೀನಿ. ನೋಡ್ಬ್ರು ಬಂತೇನು?
ಬಂತು ಮೆಸೇಜ್.
ಕಾಳಹಸ್ತಿ ಇಲ್ಲಿಂದ ಒಂದು 30 ಕಿಲೋಮೀಟ್ರ್. ಅಲ್ಲಿ ಗಣೇಶನ ವಿಗ್ರಹ ಅದೇ.
ಇಲ್ಲ, ಇದು ಯಾವುದೋ ಇನ್ಸ್ಟಾ.
ಹೋಗಿದ್ದು ನೀನು ಹೋಗಿದ್ದೆ ಬ್ರೋ ಕಾಳಹಸ್ತಿಕ?
ಹ್ಞೂ.
ಕಾಳಹಸ್ತಿಗ ಗಣೇಶ ಬಾವಿಯಿಂದ ಆಚೆ ಬಂದಿರೋದು.
ಹಾಂ, ಅಲ್ಲಿ. ಹಾಂ, ದೇವಸ್ಥಾನ ಅದೇ.
ಅದೇ ಅಲ್ವಾ ಕಾಳಹಸ್ತಿ? ನೋಡೋಣ. ಆದರೆ ಈ ವಿಡಿಯೋ ಇಲ್ಲಿ ಕಾಳಹಸ್ತಿಗೆ ಹೋಗಿ ಎಂಡ್ ಮಾಡಿಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತಾ ತಿರುಪತಿ ಹತ್ರ ಹೋಗಿ ಅಲ್ಲಿ ಎಂಟ್ರೆನ್ಸಲ್ಲಿ ಫೋಟೋ ಗೀಟೋ ತೆಕ್ಕೊಂಡು ನೋಡೋಣ. ಸದ್ಯಕ್ಕಂತೂ ಪ್ಲ್ಯಾನ್ಸ್ ಇಲ್ಲ. ಕಾಳಹಸ್ತಿಗೆ ಹೋಗಿ ಆಮೇಲೆ ನಿಮಗೆ ಅಪ್ಡೇಟ್ ಮಾಡ್ತೀನಿ. ನೀವು ಹೋಗ್ತಾ ಏನು ಗ್ಯಾಪಲ್ಲಿ ಮಾತಾಡೋಕೆ ಹೋಗಲ್ಲ. ಕಾಳಹಸ್ತಿಗೆ ಹೋಗಿ ಅನ್ಲೋಡ್ ಮಾಡಿ ಅಲ್ಲೆಲ್ಲ ಒಳ್ಳೆ ಟಿಫನ್ ಮಾಡಿಕೊಂಡು ಮತ್ತೆ ತಿರುಪತಿ ಎಂಟ್ರೆನ್ಸ್ ಹತ್ರ ಬಂದು ಅದ್ರಲ್ಲಿ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡ್ತೀರಾ. ಇಲ್ಲಿ ಸದ್ಯಕ್ಕೆ ಕಾಳಹಸ್ತಿಗೆ ಹೋಗೋಣ ಬರ್ರಿ. ಇದು ಸೆಕೆಂಡ್ ಪಾಯಿಂಟು ಕಾಳಹಸ್ತಿ ಹತ್ರ. ಅಲ್ಲಿಂದ 30 ಕಿಲೋಮೀಟ್ರು. ಅಯ್ಯಪ್ಪ, ಎಲ್ಲಿ ಶೆಕೆ ಗುರು ಇಲ್ಲಿ? ಸರಿ ಕೊಡುತ್ತೆ ಶೆಕೆ ಇಲ್ಲಿ. AC ಇಲ್ಲ ಅಂದ್ರೆ ಸತ್ತೋತೀವಪ್ಪ ನಾವು. ಎಷ್ಟು ಹೇಳಿಲ್ಲ?
38.
ಇನ್ನೂ ಹೋಗ್ತಾ ಹೋಗ್ತಾ ಇನ್ನೂ 11 ಗಂಟೆನೂ ಆಗಿಲ್ಲ. 10:30, 10:30 ಎಲ್ಲ ಟೈಮು. 10:40ಗೆ 36 ಅದೇ ಅಂದರೆ 38. ಹಾಂ ಹಾಂ 1 ಗಂಟೆಗೆಲ್ಲ ಎಷ್ಟಿದೆ ಗೊತ್ತಿಲ್ಲ. ಈಗ ರಿಟರ್ನ್ ಬೆಂಗಳೂರು ಕಡೆಕ. ಸದ್ಯಕ್ಕೆ ಇಲ್ಲಿಗೆ ಬಾಡಿಗೆ ಮುಗೀತು. ಯಾರಪ್ಪ ಕ್ರಿಕೆಟ್ ಬ್ಯಾಟ್ ಹಾಕೊಂಡವನೆ? ಓಟ್ ಹಾಕ್ರೆ ಬ್ಯಾಟಲ್ಲಿ ಹೊಡೆದು ಹೊಡೆದು ಕಳಿಸ್ತೀನಿ ಅಂತ. ಸದ್ಯಕ್ಕೆ ಸಾಕು, ವಿಡಿಯೋ ಎಲ್ಲಿಗೆ ಎಂಡ್ ಮಾಡ್ಬಿಡ್ತೀನಿ. ಎರಡು ಡೆಲಿವರಿ ಮಾಡ್ಕೊಂಡ್ವಿ. ಬಾಡಿಗೆ ಬಂದ್ಬಿಟ್ಟು ಸ್ವಲ್ಪ ಕಮ್ಮಿ ಒಪ್ಕೊಂಡ್ಬಂದಿದ್ದೆ, ಬರೀ 10,000 ರೂಪಾಯಿಗೆ. ಇದು ಎರಡನೇ ಪಾಯಿಂಟು ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂತು. ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಬೇಕು. ರಿಟರ್ನು 90% ಇಲ್ಲ ಬ್ರೋ. ಅದು ಯಾರನ್ನ ಕೇಳ್ಕೊಂಬಿಡಿ, ರಿಟರ್ನು ಕೇಳಿ ನೋಡು. 90% ರಿಟರ್ನ್ ಸಿಕ್ಕಿದ್ರೆ ಹಾಕೊಂಡು ಹೋಗೋದು, ಇಲ್ಲ ಅಂದ್ರೆ ಇಲ್ಲ. ಇದನ್ನೆಲ್ಲ ನೀವು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡ್ತೀರಿ, ರಿಟರ್ನ್ ಹೋಗ್ತಾನೆ ಇಲ್ವಾ. ಸದ್ಯಕ್ಕೆ ಈ ವಿಡಿಯೋ ಎಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮ್ಗೆ ವಿಡಿಯೋ ಇಷ್ಟ ಆಯಿತು ಅನ್ಸುತ್ತೆ. ಪ್ಲಸ್ ಇನ್ಸ್ಟಾದಲ್ಲಿ ಫಾಲೋ ಮಾಡಿರಿ, Gowtham Royals ಅಂತ ಇರ್ತದೆ ಲೇಟೆಸ್ಟ್ ಅಪ್ಡೇಟ್ಗೋಸ್ಕರ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. Until then take care. Jai Shriram, Jai Anjaneya.